Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಬಂದು ಥರ್ಡ್ ಕ್ವಾಲಿಟಿ ನಾಸಿಕ್ ಪ್ರೈಸು ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಆಗಿದೆ. ಸೊ ನಿನ್ನೆ ಇನ್ನೂರು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಟಾಪ್ ಕ್ವಾಲಿಟಿ ಆಗಿತ್ತು. ನಿನ್ನೆ ಸ್ಟಾಕ್ ಒಂದು ಸ್ವಲ್ಪ ಜಾಸ್ತಿ ಇತ್ತು. ಇನ್ನು ಸೆಕೆಂಡ್ ಕ್ವಾಲಿಟಿ ನೋಡೋಕೆ ಬಂದರೆ, ಸೆಕೆಂಡ್ ಕ್ವಾಲಿಟಿ ಇವತ್ತು ಆ, ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಆಗಿದೆ. ತುಂಬ ತುಂಬ ಜಾಸ್ತಿ ಆಗಿದೆ ನಾಸಿಕ್ ಪ್ರೈಸು. ಇನ್ನು ಫಸ್ಟ್ ಕ್ವಾಲಿಟಿ ನೋಡೋಕೆ ಬಂದರೆ, ಫಸ್ಟ್ ಕ್ವಾಲಿಟಿ ಮುನ್ನೂರ ಐವತ್ತು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಗಂಟೆ ಹೋಗ್ತಿದೆ. Three fifty to four fifty ಗಂಟೆ ಆಗಿದೆ. ಸೊ ಇವತ್ತು ಸ್ಟಾಕ್ ಹೆವಿ ಕಮ್ಮಿ ಬಂದಿರೋದ್ರಿಂದ ಜಾಸ್ತಿ ರೇಟ್ ಆಗಿದೆ. ಇನ್ನೊಂದು ಫೋರ್ ಫೈವ್ ಡೇಸು ಈ ಥರನೇ ರೇಟು ಜಂಪ್ ಆಗೋದು ಮತ್ತು ಡೌನ್ ಆಗೋದು ಆಗಲೇ ಆಗೋ ಸಹಜ. ಯಾಕೆಂದರೆ ಮಳೆ ಊದಿರ್ತದೆ ಮತ್ತು ಬಿಸಿಲು ಹೊಡೆದಕ್ಕೆ ಒಂದೇ ಒಂದೇ ಸಲ ಹಣ್ಣಾಗೋಯ್ತವೆ ಟೊಮೊಟೊ ಫ್ಲಾಟ್ಗಳು ಜಾಸ್ತಿ. ಅವಾಗ ಒಂದೇ ಒಂದೇ ದಪ್ಪ ಸ್ಟಾಕ್ ಜಾಸ್ತಿ ಆಗುತ್ತೆ, ಅವಾಗ ರೇಟ್ ಡೌನ್ ಆಗುತ್ತೆ. ಒಂದು ಒಂದು ಫೋರ್ ಫೈವ್ ಡೇಸಲ್ಲಿ ಮಾಮೂಲಿ ರಿಕವರಿ ಆಗುತ್ತೆ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ಮೈಸೂರು ಬ್ಯಾಂಗ್ಳೂರು ಪ್ರೈಸ್ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಹಾಗೆ ಒಂದು ನೂರು ಲೈಕ್ ಮಾಡಿ ಸಾಕು.